Kalaburgi ನಗರದ ಮಣ್ಣೂರು ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. Kalaburgi ನಗರದ ರಿಂಗ್ ರಸ್ತೆಯಲ್ಲಿರುವ ಮಣ್ಣೂರು ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ದಿನಾಚರಣೆ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಖ್ಯಾತ ವೈದ್ಯರಾದ ಡಾಕ್ಟರ್ SB Kamareddy ಹಾಗೂ ಕಿರಣ್ ದೇಶ್ಮುಖ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಡಾಕ್ಟರ್ SB Kamareddy ಅವರು ಮಾತನಾಡಿದರು.
ಒಂದು ಹಾಸ್ಪಿಟಲ್ ಹಬ್ ಆಗಿಯೇ ಒಂದು ಪರಿವರ್ತನೆ ಆಗ್ತಾ ಇದೆ. ಗುಲ್ಬರ್ಗದಲ್ಲಿ ಒಂದು 4 ಮೆಡಿಕಲ್ ಕಾಲೇಜು, ಎಷ್ಟೋ ದಿನಕ್ಕೆ 2-3 ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳು ಉದ್ಭವ ಆಗ್ತಾ ಇದ್ದಾವೆ. ಈ ಒಂದು ಸಂದರ್ಭದಲ್ಲಿ ನಾನು ಒಬ್ಬ ವೈದ್ಯನಾಗಿ ಹೇಳೋದಷ್ಟೇ, ನಮ್ಮ ವೈದ್ಯ ತಂಡದವರಿಗಾಗಲಿ ವೈದ್ಯರಿಗಾಗಲಿ ನಾವು ಮೊದಲು ಪೇಷಂಟ್ಸ್ಗೆ ದೇವರಂತ ತಿಳಿದು ಟ್ರೀಟ್ ಮಾಡೋದು ಭಾಳ ಮಹತ್ವದಾಗಿದೆ ಅಂತ ನಾನು ಇವತ್ತು ಹೇಳ್ತಾ ಇದ್ದೇನೆ. ಯಾಕಂದರೆ ಎಲ್ಲರಿಗೂ, ನಮಗೂ ಕೂಡ ಡಾಕ್ಟರ್ಸಿಗೂ ಕೂಡ ದುಡ್ಡು ಬೇಕು, ಎಲ್ಲರಿಗೂ ದುಡ್ಡು ಬೇಕು. ಬಟ್ ದುಡ್ಡು ಕಡೆ ನಾವು ಜಾಸ್ತಿ ಮಹತ್ವ ಕೊಡೋದು ಬೇಡ. ನಾವು ಮೊದಲು ಟ್ರೀಟ್ಮೆಂಟ್ ಮಾಡಿದರೆ ದುಡ್ಡು ನಮ್ಗೆ ತಾವೇ ಬರುತ್ತೆ. ಮೊದಲು patients care is very important. ನಾವು ಪೇಷಂಟ್ಸ್ಗೆ ಒಳ್ಳೆ ಚಿಕಿತ್ಸೆ ಕೊಡೋಣ. ಯಾಕಂದರೆ ಮುಂಚೆ ನಮ್ಮ ಗುಲ್ಬರ್ಗದಲ್ಲಿ ಎಲ್ಲರೂ ಸೋಲಾಪುರ, ಬಾಂಬೆ, ಪೂನಾ, ಬೆಂಗಳೂರು, ಹೈದ್ರಾಬಾದ್ ಹೋಗ್ತಾಯಿದ್ರು. ಇದು ಇವತ್ತು ನನಗನ್ನಿಸ್ತದೆ ಒಂದು 70% ಕಮ್ಮಿ ಆಗಿದೆ. ಯಾಕಂದರೆ ಎಲ್ಲ ನಮ್ಮ ಯಂಗ್ ಡಾಕ್ಟರ್ಸ್ ಎಲ್ಲ ಸ್ಪೆಷಾಲಿಟಿ ಇವತ್ತು ಗುಲ್ಬರ್ಗದಲ್ಲಿ ನಮ್ಗೆ ದೊರೀತಾ ಇದೆ. ಈ ಒಂದು ಸ್ಪೆಷಾಲಿಟಿ ಕೇಟರ್ ಮಾಡಲಿಕ್ಕೆ ಎಲ್ಲ ಹಾಸ್ಪಿಟಲ್ಸ್ಗಳು ಇವತ್ತು ಮಣ್ಣೂರು ಹಾಸ್ಪಿಟಲ್ ಆಗಲಿ ಎಲ್ಲ ಹಾಸ್ಪಿಟಲ್ಸ್ಗಳು ಇವತ್ತು ಏನು ಗುಲ್ಬರ್ಗದಲ್ಲಿದೆ ಸೇವೆಯಲ್ಲಿ ಇದ್ದಾವೆ. ಯಂಗ್ ಡಾಕ್ಟರ್ಸ್ ಎಲ್ಲರೂ ಡೈನಾಮಿಕ್ ಇದ್ದಾರೆ, ತಮ್ಮ ತಮ್ಮ ಸ್ಪೆಷಾಲಿಟಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇದು ಗುಲ್ಬರ್ಗದಲ್ಲಿ ಆಗಲ್ಲ ಅಂಥದ್ದು ಯಾವುದೂ ಇಲ್ಲ. ಅದನ್ನು ಎಲ್ಲರೂ ಕೂಡಿ ಇವತ್ತು ನಾವು ಮೇಲೆ ಬರೋದಕ್ಕಿಂತ ಮೊದಲು ಫಾರೂಕ್ ಅವ್ರು ಮಾತಾಡ್ತಾ ಇದ್ದರು, ನಾವೆಲ್ಲ ಹಾಸ್ಪಿಟಲ್ದವ್ರದ್ದು ಒಂದು ಟೀಮ್ ಮಾಡಿ ಒಬ್ರಿಗೊಬ್ಬರು ಕನ್ವರ್ಸೇಷನ್ಸು ಸಹಾಯ ಏನೆಂಬುದು ಎಲ್ಲ ಮಾಡಬೇಕು ಅಂತ ಹೇಳ್ತಾ ಇದ್ರು. ನಿಜವಾಗ್ಲೂ ಅವ್ರದ್ದು ಒಂದು ಒಳ್ಳೆಯ ಅಭಿಪ್ರಾಯ. ಇದು ಒಂದು ಇಟ್ಕೊಂಡು ನಾವು ಎಲ್ಲರೂ ಕೂಡಿ, ಕಿರಣ್ ಅವರು, ನಾವು ಅವರು IMAದಲ್ಲಿ ಅದು ಭಾಳ ಮುಂಚೆಯಿಂದ ಕೆಲಸ ಮಾಡಿದವರಿದ್ದಾರೆ. ನಮ್ಮದೊಂದು ಯೂನಿಟಿ ಮಾಡಿ ಮೇನ್ ಏನಂದರೆ ಉದ್ದೇಶ ಎದುರಿಗೋಸ್ಕರ ಅಂದರೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ವೈದ್ಯಕೀಯ ಸೇವೆಯನ್ನು ಇನ್ನೂ ಹೆಚ್ಚಿನ ಥರ ಕೊಡುವಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡುವಂಥ ಒಂದು ಉದ್ದೇಶದಿಂದ ಇದನ್ನೆಲ್ಲ ನಾವು ಎಲ್ಲ ವೈದ್ಯರಾಗಿ ಮಾಡ್ತೀವಿ. ನಾವು ವೈದ್ಯರಷ್ಟೇ ಕೆಲಸ ಮಾಡಿದರೆ ನಡೆಯಲ್ಲ. ಹೆಲ್ತ್ ವರ್ಕ್ ನೀವೆಲ್ಲ ನರ್ಸಸ್ ಆಗಿರ್ಬೋದು. It is hospital running is a team. ನಾವು ಯಾರೋ ಒಬ್ಬರು ಫಾರೂಕ್ ಮಣ್ಣೂರು ಏನು ಮಾಡಲಿಕ್ಕಾಗಲ್ಲ, ಕಿರಣ್ ಕಾಮರೆಡ್ಡಿ ಒಬ್ಬನೇ ಏನು ಮಾಡೋಕ್ಕಾಗಲ್ಲ. ನೀವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಒಂದು ಹಾಸ್ಪಿಟಲ್ ನಡೀತದೆ. ಇವತ್ತು ನಮ್ಮ ಸ್ಟಾಫಲ್ಲಾಗಲಿ ನಾನಾಗಲಿ, ನಾನು ಕಾಮರೆಡ್ಡಿ ಹಾಸ್ಪಿಟಲ್ ಅಂದರೆ ಕಾಮರೆಡ್ಡಿ ಒಬ್ಬನೇ ಅಲ್ಲಪ್ಪ, ನೀವೆಲ್ಲರೂ ಮಹತ್ವದ್ದು. ನೀವೆಲ್ಲರೂ ನಿಮಗೆಲ್ಲರಿಗೂ ಚೆನ್ನಾಗಿದ್ದರೆ ನಾವು ನೀವು ಖುಷಿ ಖುಷಿಯಾಗಿ ಕೆಲಸ ಮಾಡಬೇಕು. ಹಾಸ್ಪಿಟಲ್ ವಾತಾವರಣ ಯಾವತ್ತು ಪೇಷಂಟ್ ನಮ್ಮ ಹಾಸ್ಪಿಟಲ್ ಬರ್ತದಂದರೆ ಒಂದು ತ್ರಾಸಲಿಂದ ಬರ್ತಾರೆ. ನಾವು ಆ ತ್ರಾಸನ್ನು ನೋಡಿ ನಾವು ಸಿಟ್ಟಿನಲ್ಲಿ ಅವ್ರಿಗೆ ಏನು ಮಾತಾಡಿದರೆ ಅದು ಖುಷಿ ಕೊಡೋದಿಲ್ಲ. ಅರ್ಧ ಏನಂತಾರೆ ರೋಗ ಡಾಕ್ಟರ್ಸ್ಗಾಗಲಿ ಹಾಸ್ಪಿಟಲ್ ರಿಸೆಪ್ಷನ್ನಲ್ಲೇ ಅರ್ಧ ರೋಗ ಕಡಿಮೆ ಮಾಡ್ಬೋದು ನಾವು. ಆ ಒಂದು ವಾತಾವರಣ ಎಲ್ಲ ಹಾಸ್ಪಿಟಲ್ಸಲ್ಲಿ ಕ್ರಿಯೇಟ್ ಆಗಬೇಕು. ಡಾಕ್ಟರ್ಸ್ ದಿವಸ ಡೇ ದಿವಸ ಇವತ್ತು ನಾನು ಹೇಳೋದೇನೆಂದರೆ, ನೀವೆಲ್ಲ ಹಾಸ್ಪಿಟಲ್ ಸಿಬ್ಬಂದಿದವರು ಒಳ್ಳೆಯ ಕೆಲಸ ಮಾಡಿದರೆ, ಒಳ್ಳೆಯ ತನುಮನದಿಂದ ಕೆಲಸ ಮಾಡಿದರೆ ಒಂದು ಹಾಸ್ಪಿಟಲ್ ನಡೀತದೆ. ಒಂದು ರೋಗಿಗಳಿಗೆ ಒಳ್ಳೆ.
ನಂತರ ಡಾಕ್ಟರ್ ಫಾರೂಕ್ ಮಣ್ಣೂರು ಮಾತನಾಡಿದರು.
ಆಗಿ ಸಾಯಕತ್ತಾರ, ಎಷ್ಟು ಡಾಕ್ಟರ್ಸ್ ಸ್ಟ್ರೆಸ್ದಾಗಿದಾರ, ಎಷ್ಟು ಡಾಕ್ಟರ್ಸ್ ತಮ್ಮ ಫ್ಯಾಮಿಲಿ ಪರ್ಸನಲ್ ಲೈಫ್ ಡಿಸ್ಟರ್ಬ್ ಆಗ್ತಾ ಇದೆ. ಎದಕ್ಕೆ ಡಿಸ್ಟರ್ಬ್ ಆಗ್ತಾ ಇದೆ? It is because of the profession. So ಇವತ್ತು ಡಾಕ್ಟರ್ಸಿಗೆ ಪ್ರೊಫೆಷನಲ್ ಲೈಫ್, ಪರ್ಸನಲ್ ಲೈಫ್ ಯಾವ ಥರ ನಾವು ಹ್ಯಾಂಡಲ್ ಮಾಡ್ಕೋಬೇಕು, ಅದು ನಾವು ಕಲಿಯುವಂಥ ಕಾರ್ಯ ಇದೆ. ಸೊ ಈ ವೇದಿಕೆ ಮುಖಾಂತರ ನಾನು ಅದೇ ಹೇಳ್ಬೇಕೇನಂದ್ರೆ, ಡಾಕ್ಟರ್ಸಿಗೆ ಏನಿದೆ, ನಿಮ್ಮ ಒಂದು ಟೈಮ್ ಶೆಡ್ಯೂಲ್ 24 ಅವರ್ಸಲ್ಲಿ ಯಾವ ಥರ ನೀವು ತಮ್ಮ ತಮ್ಮ ಟೈಮ್ಗೆ, ತಮ್ಮ ಪರ್ಸನಲ್ ಲೈಫ್ಗೆ ಎಷ್ಟು ಟೈಮ್ ಕೊಡಬೇಕು, ಪ್ರೊಫೆಷನಲ್ ಲೈಫ್ಗೆ ಎಷ್ಟು ಟೈಮ್ ಕೊಡಬೇಕು, ನಿಮ್ಮ ಸೋಷಿಯಲ್ ಕಾಸಸ್ಗೆ ಎಷ್ಟು ಲೈಫ್ ಕೊಡಬೇಕು, ಎಷ್ಟು ಟೈಮ್ ಕೊಡಬೇಕು. ಸೊ ಇದು ಎಲ್ಲ ಟೈಮ್ ಡಿವಿಷನ್ ಮಾಡ್ಕೊಂಡು ತಮ್ಮ ಬಗ್ಗೆನೂ ಕಾಳಜಿ ಮಾಡ್ಕೋಬೇಕು. ನಾ ಡಾಕ್ಟರ್ ಇದ್ದೇನೆಂದ್ರೆ ನನ್ನ ಕಾಯಿಲೆ ಬರಲ್ಲ, ಕಾಯಿಲೆ ಬರುತ್ತೆ, ಶುಗರ್ನು ಬರುತ್ತೆ, ಬಿಪಿನೂ ಬರುತ್ತೆ, ಎಲ್ಲ ಬರುತ್ತೆ, ಸ್ಟ್ರೆಸ್ ಇರುತ್ತೆ. ಬಟ್ ಯಾಕೆ ನಾವು ಯೋಚನೆ ಮಾಡ್ಕೊಲ್ಲ ಅಂದ್ರೆ, ನಾವು ಆ ಡಾಕ್ಟರ್ಸ್ ಅಷ್ಟು ನಾವು ಯೋಚನೆ ಮಾಡ್ತೀವಿ ಅಷ್ಟು ಪೇಷಂಟ್ ಬಗ್ಗೆ. ಅದು ಇವತ್ತು ಎಲ್ಲ ನಮ್ಮ ಕಲಬುರಗಿ ಜನತೆಗೆ ಗೊತ್ತಾಗಬೇಕು, ಕಲಬುರಗಿ ಡಾಕ್ಟರ್ಸ್ ನಿಮ್ ಹಿಂದೆ ಇದಾರೆ ಅಂತ ಹೇಳಿ. ಇವತ್ತು ಎಲ್ಲಿಂದ ಎಲ್ಲಿಗೆ ಬಂದಿದೆ ಕಲಬುರಗಿ, ಯೋಚನೆ ಮಾಡ್ರಿ. ಸೋಲಾಪುರ ಅನ್ನುವಂಥ ಮಾತು 70% ಕಟ್ಟಾಗಿದೆ ಸರ್ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಸರ್ ನಮ್ಗಿಂತ ಬಹಳ ಸೀನಿಯರ್. ಸೊ ನಾನು I think ನಾ ಏನೋ 10th ಇದ್ದಿಲ್ಲ ಸರ್, ಅವಾಗ ಆಲ್ರೆಡಿ MS ಇದ್ರು. ಸೊ ಅವಾಗ ನೋಡ್ತಾ ಇದ್ದಾರೆ ಸರ್ ಒಂದು ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ಎಷ್ಟೇ ನಾನು ಮುಂದೆ ಬಂದಿರಲಿ, ಬಟ್ ನನ್ನಲ್ಲಿ ಒಂದು ಕಮ್ಮಿ ಇರುತ್ತೆ. ಅದು ಏನಂದ್ರೆ ಅದು ಎಕ್ಸ್ಪೀರಿಯನ್ಸ್. ಅದು ಯಾವಾಗ ಬರುತ್ತೆ? ನನ್ನ ವಯಸ್ಸು ಕಳೆದ ಮೇಲೆನೇ ಅದು ಎಕ್ಸ್ಪೀರಿಯನ್ಸ್ ಬರುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ ಏನು ಹೇಳ್ತಾ ಇದ್ದಾರೆ ಸರ್, ಇಷ್ಟು 70% ಕಡಿಮೆ ಆಗಿದೆ ಅಂದ್ರೆ ಅದು ಕಲಬುರಗಿ ಡಾಕ್ಟರ್ಸ್ ಏನಾದ್ರೆ ಇಷ್ಟು ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಕಲಬುರಗಿ ಜನತೆ ಹಿಂದೆ ನಮ್ಮೆಲ್ಲ ಡಾಕ್ಟರ್ಸ್ ಇದ್ದಾರೆ. ಎಷ್ಟು ಸುಮಾರು ಎಷ್ಟೋ ಪೇಷಂಟ್ ಇಲ್ಲಿಂದ ಅಲ್ಲಿ ಹೋಗುವವರೆಗೆ ಎಷ್ಟು patient on the way death ಆಗಿದೆ, ಅದು ಯಾರು ಕೇಳಬೇಕು? ಕೇಳಲ್ಲ. ದೊಡ್ಡ ಹಾಸ್ಪಿಟಲ್ ಹೋದ್ಮೇಲೆ ಹೈದರಾಬಾದ್ ಹೋಗ್ಲಿ, ಸೋಲಾಪುರ ಹೋಗ್ಲಿ, ಅದು ಏನೇ ಆದ್ರೂ ಸುಮ್ಮನೆ ಬರ್ತಾರೆ. ಇಲ್ಲ ಆದ್ರೆ ಸ್ವಲ್ಪ ಹಲ್ಲೆ ಮಾಡುವಂತ ಸಿಚುವೇಶನ್ ಮಾಡ್ತಾ ಇದ್ದಾರೆ ನೋಡು. ಈಗ ಸ್ವಲ್ಪ ಕಮ್ಮಿ ಅನಿಸ್ತಾ ಇದೆ ಅಂದ್ರು ನನ್ಗೆ ಅನ್ಸೋ ಮಟ್ಟಿಗೆ. ಅಂದ್ರೂ ಏನಿದೆ ಅದೊಂದು ಹ್ಯಾರಾಸ್ಮೆಂಟ್ ಅದು ಏನಿದೆ, ಅದು ಎಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ ಆಗಲಿ ಪ್ರೈವೇಟ್ ಹಾಸ್ಪಿಟಲ್ ಆಗಲಿ, ಎಲ್ಲ ಕಡೆ ಏನಿದೆ, ಡಾಕ್ಟರ್ಸ್ ತಮ್ಮ ಪೇಷಂಟಿಗೆ ಉಳಿಸ್ಬೇಕಂತ ಕಾರ್ಯ ಇರುತ್ತೆ. ಒಂದು ರೈತ ಒಂದು ಬೀಜ ಬಿತ್ತ ಮೇಲೆ ಒಂದು ಸಕ್ಸಸ್ ಯಾವಾಗಿರುತ್ತೆ ಅಂದ್ರೆ, ಅದು ಒಂದು ಲಾಸ್ಟಿಗೆ ಒಂದು ರಾಶಿ ಬಂದಾಗ ಎಷ್ಟು ಬಂದದಂತಾರೆ. ಸೊ ಡಾಕ್ಟರಿಂದ ರಾಶಿ ಏನಂದ್ರೆ ಪೇಷಂಟ್ ಚಲೋ ಆಗಿ ಹೊರಗೆ ಹೋಗುವಂತ, ಅದು ನಮ್ದು ಸಕ್ಸಸ್. ಸೊ ಅದು ಯಾವುದೇ ಯಾವುದೇ ಪೇಷಂಟ್ ಬರಲಿ, ಡಾಕ್ಟರ್ಸ್ ಉದ್ದೇಶ ಬರೇ ಪೇಷಂಟಿಗೆ ಚಲೋ ಮಾಡ್ಬೇಕಂತ ಇರುತ್ತೆ. ದುಡ್ಡು ಯಾವುದು ಉದ್ದೇಶ ಇರಲ್ಲ. ದುಡ್ಡಂತೂ ಬೇಕೇ. ನೋಡ್ರಿ, ಎಷ್ಟು ಸ್ಟಾಫ್ ಇರುತ್ತೆ, ಎಷ್ಟು ಚಲೋ ಇದು ಕೊಡ್ಬೇಕಾಗುತ್ತೆ ನಮಗೆ, ಸರ್ವಿಸಸ್ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ಎಲ್ಲ ಸ್ಟಾಫ್ ಅವ್ರದ್ದು ಮನೆ ನಡೆಯೋದು. ಯಾಕಂದ್ರೆ ಡಾಕ್ಟರ್ ಮೇಲೆ ದುಡ್ಡು ಬಗ್ಗೆ, ಪ್ರೈವೇಟ್ ಹಾಸ್ಪಿಟಲ್ ಮೇಲೆ ದುಡ್ಡು ಬಗ್ಗೆ ಇದೆ ಬಹಳ ಕೆಟ್ಟ ವಿಚಾರ ನಮ್ಮ ಸಮಾಜದಲ್ಲಿ ಬಂದಿದೆ. ಸೊ ಆ ಥರ ಕೆಟ್ಟ ವಿಚಾರ ಇಟ್ಟರೆ ಮತ್ತೆ ಪ್ರೈವೇಟ್ ಹಾಸ್ಪಿಟಲ್ಸ್, ಪ್ರೈವೇಟ್ ಡಾಕ್ಟರ್ಸ್ ಅವ್ರಿಗೆ ಹೆಂಗೆ ಮೊರಾಲಿಟಿ, ಅವ್ರಿಗೆ ಹೆಂಗೆ ಮೊರಲ್ ಅವ್ರು ಸ್ಟ್ರಾಂಗ್ ಮಾಡಬೇಕು, ಅವ್ರಿಗೆ ಹೆಂಗೆ ನೀವು ಕಾನ್ಫಿಡೆನ್ಸ್ ಕೊಡಬೇಕು? ಅದು it is very difficult. See, only government hospital ನಡೆಸೋದಾಗಲ್ಲ. Private, government ಎರಡು ಜೊತೆಗೆ ಇದ್ರೇನೆ ಕೈಲಿಂದ ಕೈ ಜೋಡಿಸ್ಕೊಂಡು ಹೋಗೋದು. ನಾ ಯಾವಾಗಲೂ ನಾನು ಒಂದು ಮಾತು ಹೇಳ್ತೀನಿ, ನಾ ಒಬ್ಬನೇ ನಡೆದ್ರೆ 1 ಕಿಲೋಮೀಟರ್ ನಡಿತೀನಿ, ಇಬ್ಬರು ನಡೆದ್ರೆ 2 ಕಿಲೋಮೀಟರ್ ನಡಿತೀವಿ, 10 ಮಂದಿ ಕಲ್ತೆ ನಡೆದ್ರೆ 10 ಕಿಲೋಮೀಟರ್ ನಡಿತೀವಿ. ಸೊ ಎಲ್ಲರೂ ಕೈಲಿಂದ ಕೈ ಜೋಡಿಸಿ ನಡೆದರೆ ಏನದ ಬಹಳ ದೂರ ಹೋಗ್ತೀವಿ. ಸೊ ಅವಾಗೆ ನಮ್ಗೆ ಸಕ್ಸಸ್ ಸಿಗೋದು. ಸೊ ಎಲ್ಲ ನಮ್ಮ ಕಲಬುರಗಿ ಜನತೆಯವರು ನಮ್ಮ ಡಾಕ್ಟರ್ಸಿಗೆ ಸಪೋರ್ಟ್ ಮಾಡಬೇಕು. ಒಬ್ರಿಗೊಬ್ರು ಕೈ ಹಿಡಿದು ಮುಂದೆ ಹೋಗೋಣ. ಬಹಳಷ್ಟು ದೊಡ್ಡ ದೊಡ್ಡ ಹಾಸ್ಪಿಟಲ್ಸ್ ಬಂದಿದ್ದೇವೆ. ಜಯದೇವ ಹಾಸ್ಪಿಟಲ್ ಬಂದಿದೆ. ಪೂರಾ ನಮ್ಮ ಸೋಲಾಪುರಿಂದ ಪೇಷಂಟ್ಸ್ ಬರ್ತಾ ಇದ್ದಾರೆ. ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಸರ್ ಅವರು ಮೊನ್ನೆ ನಂಗೆ ಸಿಕ್ಕಿದ್ರು ಏರ್ಪೋರ್ಟ್ನಲ್ಲಿ. ಸೊ I congratulated him. ಯಾಕಂದ್ರೆ ಒಂದು ಜಯದೇವ ಅಂದ್ರೆ ಬರೇ ಹಾರ್ಟಿನ ಬರೇ ಬೆಂಗಳೂರು ಹೋಗ್ಬೇಕು, ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಎಷ್ಟು ದೂರ. ನಮ್ಮ ಕಲ್ಯಾಣ ಕರ್ನಾಟಕವಾಗಿ ಇವತ್ತೆ ಕಲಬುರಗಿ ಇವತ್ತೆ ಒಂದು ರಾಜಧಾನಿ ಆಗುವಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಮ ಪ್ರಿಯಾಂಕ್ ಸರ್ ಆಗಲಿ, ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ ಅವರು ಹೇಳ್ಬೇಕಂತ ನಾನು ಬಯಸ್ತೀನಿ. ಇವತ್ತು ರಾಜಧಾನಿ ಮಾಡುವಂತ ಕಾರ್ಯ ಮಾಡಿದ್ದಾರೆ. ಎಷ್ಟು ದೊಡ್ಡ ದೊಡ್ಡ ಜಯದೇವ ಆಗಲಿ, ನಮ್ಮ ಜಿಮ್ಸ್ ಟ್ರಾಮಾ ಸೆಂಟರ್ ಆಗಲಿ, ನಮ್ಮ ಜಿಮ್ಸ್ ಆಗಲಿ, ಮತ್ತೆ ಇನ್ನ ಬಹಳಷ್ಟು ನಮ್ದು ಕಿದ್ವಾಯಿ ಆಗಲಿ, ಬಹಳಷ್ಟು ನಮ್ಮಲ್ಲಿ ಒಂದಕ್ಕಿಂತ ಒಂದು ಹಾಸ್ಪಿಟಲ್ ಬರ್ತಾ ಇದ್ದಾವೆ. ಇಷ್ಟು ಬರ್ಬೇಕಂದ್ರೆ ಇಷ್ಟು ಕಾರಣ ಇದ್ರ ಹಿಂದೆ ಶ್ರಮ ಪಟ್ಟಿದಂತ ನಮ್ಮ ಲೀಡರ್ಸ್ ಅಂತ ಹೇಳ್ಬೇಕಂತ ಬಯಸ್ತೀನಿ. ಮತ್ತೆ ನಂದು ಒಂದು ಸ್ಪೆಷಲ್ ಕಾರಣ ಇವತ್ತು ಕಾಮರೆಡ್ಡಿ ಸರ್ ಅವ್ರಿಗೆ ಕರೆದಿದ್ದೇನೆಂದ್ರೆ, ಸರ್ ಇಂದ ಒಂದು ಇದು ಇದೆ. ಅಂದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ಸರ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾದಗಿರಿಯಲ್ಲಿ ಯಾರಿದ್ದಾರೆ ಸರಿಗೆ ಸಪೋರ್ಟ್ ಮಾಡ್ಬೇಕು, ಸರಿಗೆ ಮುಂದೆ ತರುವಂತ ಕಾರ್ಯ ಮಾಡ್ಬೇಕು. ನಾ ಡಾಕ್ಟರ್ ಇದ್ದೀನಿ, ನಾ ಡಾಕ್ಟರಿಗೆ ಹೆಲ್ಪ್ ಮಾಡೇ ಮಾಡ್ತೀನಿ. ಇದು ನಂದು ಇದು ಇದೆ. ಯಾಕಂದ್ರೆ ಒಂದು ಫ್ಯಾಮಿಲಿ ಆಗಿ ವರ್ಕ್ ಮಾಡಬೇಕು ಅಂತ ಹೇಳಿ ನಾನು ಹೇಳ್ಬೇಕಂತ ಬಯಸ್ತೀನಿ. ಸೊ ಸರ್ ಬರುವ ದಿನಗಳಲ್ಲಿ MLA ಆಗಿ ನಮ್ಮ ಹಾಸ್ಪಿಟ್ಲಿಗೆ ಫಸ್ಟ್ ಬರ್ಬೇಕು ನಮ್ಮಲ್ಲಿ ಅಂತ ಹೇಳಿ ನಾನು ಇದು ಮಾಡ್ತೀನಿ. ಇದಕ್ಕೆ ನಮ್ಮ ಕಿರಣ್ ಸರ್ ಅವ್ರನ್ನ ಸಪೋರ್ಟ್ ಮಾಡ್ಬೇಕು. ನಾವು ಜೊತೆಗಿದ್ದಿ ಹೆಲ್ಪ್ ಮಾಡಿ ಏನಾರ ನೋಡ್ರಿ, ಇಷ್ಟು ಸರ್ವಿಸ್ ಕೊಟ್ಟಿದ್ದಾರೆ ಕಾಮರೆಡ್ಡಿ ಸರ್ ಅವರು, ಎಷ್ಟು ಸರ್ವಿಸ್ ಕೊಟ್ಟಿದ್ದಾರೆ, ಅಷ್ಟು ಎಷ್ಟು ಪೇಷಂಟ್ ಉಳಿಸಿರ್ಬೋದು. ಅದಕ್ಕೆ ಏನು ಈಗೀಗ ಬರ್ತಾ ಬರ್ತಾ ಸಾಫ್ಟ್ವೇರ್ ಚೆನ್ನಾಗಿದೆ. ಅವಾಗ ಸಾಫ್ಟ್ವೇರ್ನೂ ಇದ್ದಿಲ್ಲ, ಬರೀ ಕೈಲಿಂದ ಬರೆದಿತ್ತು. ಎಣ್ಸಕ್ನು ಆಗಲ್ಲ, ಅಷ್ಟು ಜೀವಗಳು ಸರ್ ಉಳಿಸಿದಾರೆ. ಅಷ್ಟೇ ಕಾಮರೆಡ್ಡಿ ಅಂದ್ರೆ ಒಂದು ತಂದೆ ಒಂದು ಬ್ರ್ಯಾಂಡ್ ಮಾಡಿದ್ದಾರೆ ಸರ್ ಆರ್ಥೋಪೆಡಿಕ್ ನಲ್ಲಿ.
ಸೊ ಇಷ್ಟ ವರ್ಷ ಸರ್ ಏನು ಸರ್ವಿಸ್ ಕೊಟ್ಟಿದ್ದಾರೆ, ಆ ಸರ್ವಿಸಿಗೆ ತಕ್ಕಂತ ಸರ್ ಇಂದ ಖಾಯಿಷ್ ಏನಿದೆ, ಅದು ಖಾಯಿಷ್ ಪೂರ್ಣ ಪೂರ್ಣ ಮಾಡ್ಬೇಕಂತೇಳಿ ನಂದು ಖಾಯಿಷ್ ಇದೆ. ಸೊ ಅದಕ್ಕೆ ನಾವು ವರ್ಕ್ ಮಾಡೋಣ. ನಮ್ಮ ಕಿರಣ್ ಸರ್ನು ಬಹಳಷ್ಟು ಡಾಕ್ಟರ್ಸಿಗೆ ಕಂಟಿನ್ಯೂಸ್ಲಿ ಫೋನ್ ಟಚ್ ಇರ್ತಾರೆ, ಹೆಲ್ಪ್ ಮಾಡ್ತಾರೆ. IMA president ಆಗಿ ಅವರು ಸರ್ ಮೊದಲಿದ್ದರು, ಬಹಳ IMA ಡಾಕ್ಟರ್ಸಿಗೆಲ್ಲ ಹೆಲ್ಪ್ ಮಾಡಿ.
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು, ಸಂಘ ಸಂಸ್ಥೆಯ ಪ್ರಮುಖರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number 9538786108.